ಆಮೇಲೆ ಚೈತ್ರ ಕುಂದಾಪುರ ಅವ್ರು ಇದಾರೆ.
ಇಲ್ಲ ಇಲ್ಲ ಇಲ್ಲ, ಹನುಮಂತು ಓಕೆ, ತೊಂದರೆ ಇಲ್ಲ.
ಹ್ಮ್ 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 ಗೆದ್ರೆ ಅವರೇ ಗೆಲ್ಬೇಕು ಅಂತೀರ ನಿಮ್ ಇಷ್ಟಕ್ಕೆ.
ಹ್ಞೂ
ಇಲ್ಲ, ತುಂಬಾ ಅಂಧ್ರಹಳ್ಳಿ ಬೆಂಗಳೂರಲ್ಲೇ ಇದೀವಿ. ಆ ಇಲ್ಲಿ ಕೇಳೋಣ, ಇಲ್ಲಿ ಸುಮಾರು ಅಂಗಡಿಗಳಿದೆ, ಬಸ್ ಸ್ಟ್ಯಾಂಡ್ ಇದೆ, ಇಲ್ಲಿ ಯಾವ ಮಟ್ಟಿಗೆ ಜನ ಬಿಗ್ ಬಾಸ್ ಅನ್ನ ನೋಡ್ತಾರೆ ನೋಡಲ್ಲ ಅನ್ನೋದನ್ನ ರಿಯಾಲಿಟಿ ಚೆಕ್ ಮಾಡೋಣ ಬನ್ನಿ. ಆಕ್ಚುಲಿ ಇವಾಗ ತರಕಾರಿ ಅಂಗಡಿಯವರು ಇವ್ರು ಬಿಗ್ ಬಾಸ್ ನೋಡ್ತಾರಾ ಇಲ್ವಾ ಕೇಳೋಣ. ಅಣ್ಣ, ಬಿಗ್ ಬಾಸ್ ನೋಡಿರ ನೀವು? ಹ್ಮ್ ಬಿಗ್ ಬಾಸ್ ನೋಡಲ್ಲ ಯಾಕೆ?
ಇಲ್ಲ, ನೋಡಲ್ಲ ನಾನು. ಇಲ್ಲ, ನೋಡ
ಇಷ್ಟ ಆಗಲ್ವಾ ಬಿಗ್ ಬಾಸ್?
ಹಂಗೆ ಸುಮ್ಮನೆ ನೋಡಲ್ಲ ನಾನು.
ಹಾ ಹಾ ಹೌದು, ಫ್ರೀ ಆಗ.
ಫ್ರೀ ಆಗಲ್ಲಲ್ಲ ಅದಕ್ಕೆ.
ಇನ್ನು ಟಿವಿಲಿ ನೀವೇನ್ ನೋಡ್ತೀರಿ?
ಕೆಲಸ ಐತೆ. ಟಿ ವಿದಲ್ಲಿ ಹಂಗೆ ಸುಮ್ಮನೆ ರೀಲ್ಸ್ ಎಲ್ಲ ಫೋನ್ದಲ್ಲಿ ನೋಡ್ತಾ ಇದ್ದೀನಿ ಅಷ್ಟೇ.
ಫೋನಲ್ಲಿ ನೋಡ್ಬಿಡ್ತೀರಿ. ಹಾ, ಟಿವಿ ನೋಡಕ್ ಹೋಗಲ್ಲ ಜಾಸ್ತಿ.
ಹಾಂ,
ಅಲ್ಲ, ಈಗ ಜಿಯೋ ಸಿನಿಮಾದಲ್ಲೂ ಕೂಡ ಬರುತ್ತಲ್ಲ ಒಂದು ಬಿಗ್ ಬಾಸ್ ಅನ್ನೋ ಶೋ.
ಎಸ್, ಇದು
ನಾನು ನೋಡಲ್ಲ ಅದು,
ನಿಮ್ಗಂದ್ರೆ ಇಷ್ಟ
ಅವ್ರಿಗೆ ಇಷ್ಟ ಇಲ್ಲ.
ಟೈಮ್ ಇಲ್ಲ.
ಇಲ್ಲ, ನಿಮ್ಗೆ ಅದು ಇಷ್ಟ ಇಲ್ಲ.
ಹಾಂ.
ಹ್ಮ್ ಎಸ್, ಅದು ಅವರ ಅಭಿಪ್ರಾಯ. ಬನ್ನಿ ಇವಾಗ ನೆಕ್ಸ್ಟ್ ಆ ಇಲ್ಲೊಂದು ಅಂಗಡಿ ಇದೆ, ಕೇಳೋಣ ಅವ್ರು ಬಿಗ್ ಬಾಸ್ ನೋಡ್ತಾರ ಇಲ್ವಾ, ಅವರವರ ಅಭಿಪ್ರಾಯವನ್ನ ಕೇಳೋಣ. ಅಣ್ಣ, ಬಿಗ್ ಬಾಸ್ ನೋಡಿರಾ?
ಯಾವ ನಮ್ಗೆ ಇಲ್ಲಿ ಅಂಗಡಿನೇ ಬಿಗ್ ಬಾಸು.
ಹಾ,
ಇನ್ನು ಯಾವ ಬಿಸಿ ಬಿಗ್ ಬಾಸ್ ನೋಡಕ್ ಹೋಗ್ಲಿ?
ಓಕೆ ಓಕೆ ಓಕೆ.
ಹ.
ಅಂದ್ರೆ ಈಗ ಮನೆಗೆ ಹೋಗ್ತೀರಿ, ಮನೆಗೆ ಹೋದ್ಮೇಲೆ ಒಂಬತ್ತು ಒಂಬತ್ತುವರೆ ಸ್ಟಾರ್ಟ್ ಆಗುತ್ತೆ.
ಹಾ, ನಾವು ಒಂಬತ್ತುವರೆಗೆಲ್ಲ, ನಾವು ಮನೆಗೆ ಸೇರೋದು ಹತ್ತುವರೆಗೆ. ಇನ್ನು ಇದ್ರಲ್ಲಿ ನೋಡಕ್ ಇರ್ತದೆ.
ಹಾ ಹಾ ಹ್ಮ್ ಈ ಮೊಬೈಲ್ ಅಲ್ಲಿ ನೋಡ್ಬೋದಲ್ಲ, ಜಿಯೋ ಸಿನಿಮಾ ಅದ್ರಲ್ಲೆಲ್ಲ ಬರುತ್ತೆ.
ವ್ಯಾಪಾರಸ್ಥರಿಗೆ ಯಾವುದು ಟೈಮ್ ಇರಲ್ಲ.
ಹಾ ಹಾ ಅಂದ್ರೆ ನೀವು ಟಿವಿ ಗಿವಿ ಏನ್ ನೋಡುದಿಲ್ಲ ಅಣ್ಣ?
ಇಲ್ಲ, ಮಕ್ಕಳು ಓದೋದು ಇದಾಗ್ತದೆ ಅಂತ ಹೇಳಿ ಟಿ ವಿ ಇದು ಮಾಡಲ್ಲ.
ಹಾ ಹಾ ಅಂದ್ರೆ ಈಗ ನೀವು ಎಂಟರ್ಟೈನ್ಮೆಂಟ್ ಗೆ ಏನು ಮೊಬೈಲ್ ಅಲ್ಲೂ ಪಿಕ್ಚರ್ ಗಿಕ್ಚರ್ ನೋಡಲ್ಲ, ಏನೂ ಇಲ್ಲ?
ನಮಗೆ ಬೇರೆ ಬಿಸ್ನೆಸ್ ವ್ಯವಹಾರಗಳೆಲ್ಲ ಇರ್ತದಲ್ಲ, ಅವಾಗ ಅದೆಲ್ಲ ಇದು ಇರ್ತವಲ್ಲ.
ಓಕೆ ಓಕೆ, ಅದ್ರಲ್ಲಿ ಹಾ ರೀಲ್ಸ್ ಗೀಲ್ಸ್ ನೋಡ್ತೀರಿ.
ಫೇಸ್ಬುಕ್ಕು ಮತ್ತು ಇದು ನೋಡ್ತೀವಿ, ಪೊಲಿಟಿಕಲ್. ಹಾಂ, ಅಷ್ಟೇ.
ಹಾ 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 ಎಸ್, ಅದು ಅವರ ಅಭಿಪ್ರಾಯ. ಎಸ್, ಟಿವಿ ನೋಡ್ಲೇಬೇಕು ಅಂತ ಏನಿಲ್ಲ, ನೋಡದೆ ಇರೋರು ಇರ್ಬೋದು. ಓಕೆ, ಬನ್ನಿ ಇನ್ನೊಂದಷ್ಟು ಜನ ಇದ್ದಾರೆ ಕೇಳೋಣ. ಅಣ್ಣ, ಬಿಗ್ ಬಾಸ್ ನೋಡಿರ ನೀವು?
ಸರ್ ನೋಡ್ತಲ್ಲ
ಬಿಗ್ ಬಾಸ್ ನೋಡಲ್ಲ. ಯಾಕೆ ನೋಡಲ್ಲ ಅಣ್ಣ?
ಸರ್, ನೋಡೋದ <laughs> ನೋಡೋದಲ್ಲ.
ಮನೇಲಿ ಯಾಕೆ ನೋಡಲ್ಲ? ಒಂಬತ್ತು ಗಂಟೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಅಂದರೆ ಒಂಬತ್ತುವರೆಗೆ ನೋ ನೋಡ್ತೀವಿ ಕೂತ್ಕೊಂತೀವಿ.
ಹ್ಮ್ ಹೌದು, ಒಂಬತ್ತುವರೆಗೆ ನೋಡ್ತೀರಿ.
ಹ್ಞೂ ಒಂಬತ್ತು ಗಂಟೆಗೆ ಸ್ಟಾರ್ಟ್ ಆಗುತ್ತೆ.
ಹಾ ಹ್ಮ್
ಅಲ್ಲಿ ಇಲ್ಲಿ ಹೊರ್ಗಡೆ ಹೋಗಿರ್ತೀವಲ್ಲ ಪೂಜೆಗಳ್ಗೆ, ಬರೋದು ಲೇಟ್ ಆಗುತ್ತೆ ಅದರಿಂದ.
ಹ್ಮ್ ಹ್ಮ್ ಅಂದ್ರೆ ಈಗ ನೀವು ಅದನ್ನ ನೋಡ್ತೀರಾ ನೋಡಲ್ವಾ?
ಇಲ್ಲ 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 ನೋಡ್ತೀವಿ, ಚೆನ್ನಾಗಿದೆ ಬಿಗ್ ಬಾಸು.
ಕನ್ಫ್ಯೂಸನ್ ಬೇಡ. ಹಾ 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 ಯಾರಿಷ್ಟ ಆಗ್ತಾರಣ್ಣ ಈ ಸಾರಿ?
ಈ ಸಲ ಅದೇ ಯಾರು ಅಂದರೆ
ಜಗದೀಶ್ ಅವ್ರು ಇದ್ರು, ಜಾಸ್ತಿ ಗಲಾಟೆ ಮಾಡ್ತಾ ಇದ್ರು, ಹೊರಟೋದ್ರು. ಅವ್ರ ಯಾರು ಇಷ್ಟ ಆಗ್ತಾ ಇದ್ರ? ತುಂಬಾ ಜನಕ್ಕೆ ಇಷ್ಟ ಆಯ್ತಾರ ಅವ್ರು ಅದಕ್ಕೆ.
ಜಗ್ಗೇಶು.
ಹಾ, ಲಾಯರ್ ಜಗದೀಶ್ ಅವರು.
ಹಾಂ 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 ಚೆನ್ನಾಗಿದ್ರು ಅವರು, ಹೋದ್ರಲ್ಲ ಅದರಿಂದ.
ಹಾ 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 ಅವ್ರು ಹೊರಟೋಗ್ಬಿಟ್ರು. ಆಮೇಲೆ hanumanta ಇದಾರೆ, ಹಳ್ಳಿ ಕಡೆಯಿಂದ ಬಂದಿರೋ hanumanta.
ಗೊತ್ತು ಗೊತ್ತಾಯ್ತು ಗೊತ್ತಾಯ್ತು ಪೇಟೆ ಒಳಗೆ ಪೇಟೆ ಇದ.
ಹಾ ಹಾ ಹೌದು, ಅದು ಒಂದು ಪ್ರೋಗ್ರಾಮ್ ಮಾಡಿದ್ರಲ್ಲ ಅವರು.
ಹ್ಞೂ
ಹಾ ಹಾ ಯಾರ್ ಗೆಲ್ಬೇಕು ಅನ್ಸುತ್ತಣ್ಣ ಈ ಸಾರಿ?
ಚೆನ್ನಾಗಿತ್ತು. ಸಲ ಯಾರು ಅಂತ ಹೇಳೋಕ್ಕಲ್ಲ, ನೋಡೋಣ.
ಹ್ಮ್ ಹ್ಮ್ hanumanta ಏನಾದ್ರು ಗೆಲ್ಬೇಕಾ ಅಥವಾ ನಮ್ಮ ಆ, ಇವಾಗ ಮಂಜಣ್ಣ ಇದಾರೆ, ಆಮೇಲೆ ಚೈತ್ರ ಕುಂದಾಪುರ ಅವ್ರು ಇದಾರೆ.
ಇಲ್ಲ ಇಲ್ಲ ಇಲ್ಲ, ಹನುಮಂತು ಓಕೆ, ತೊಂದರೆ ಇಲ್ಲ.
ಹ್ಮ್ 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 ಗೆದ್ರೆ ಅವರೇ ಗೆಲ್ಬೇಕು ಅಂತೀರ ನಿಮ್ ಇಷ್ಟಕ್ಕೆ?
ಹ್ಞೂ
ಇಲ್ಲ, ತುಂಬಾ ಜನ ಏನು ಶಿಷ್ಯರಿದ್ದಾರೆ, ಮತ್ತೆ ಇನ್ನು ಸುಮಾರು ಜನ ಇದಾರೆ ಒಳಗಡೆ.
ಸರ್ ಇದು ಸರ್ ಇದ್ದಾರೆ, ಆದರೆ ಅವರು ಒಳ್ಳೆ ಕಾಮಿಡಿ ಅಲ್ಲ ಹನುಮಂತು, ಅದರಿಂದ ಇಷ್ಟ ಆಯ್ತಲ್ಲ ಅದರಿಂದ.
ಹಾ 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 ಅವ್ರು ಗೆಲ್ಬೇಕು ಅಂತ ಹೇಳ್ತೀರಿ. ಓಕೆ ಓಕೆ ಎಸ್, ಇದು ಇವರ ಅಭಿಪ್ರಾಯ. ಇನ್ನೊಂದಷ್ಟು ಜನ ಇದ್ದಾರೆ, ಬನ್ನಿ. Actually bus stand bus stand ಅಲ್ಲಿ ಆ ಜನ ಅವರ ಅಭಿಪ್ರಾಯವನ್ನ ತಿಳಿಸ್ತಾರೆ. ಬಿಗ್ ಬಾಸ್ ನೋಡ್ತಾ ಇದಾರ ಇಲ್ವಾ ಕೇಳೋಣ ಬನ್ನಿ. ಒಂದಷ್ಟು ಜನ ಬಸ್ಗೋಸ್ಕರ ಕಾಯ್ತಾ ಇದಾರೆ, ಬನ್ನಿ. ಅಕ್ಕ, ಬಿಗ್ ಬಾಸ್ ನೋಡಿರಾ?
ಹಾ.
ಬಿಗ್ ಬಾಸ್ ಟಿವಿಲಿ ಬಿಗ್ ಬಾಸ್ ಬರ್ತದಲ್ಲ, ಟಿವಿನೇ ನೋಡೋದಲ್ವೇ?
ಅಯ್ಯೋ, ನಾವು ಟಿವಿನೇ ನೋಡಲ್ಲ.
ಮತ್ತೆ ಇದು ಎಂಟರ್ಟೈನ್ಮೆಂಟ್ಗೆ ಏನಪ್ಪ?
ನಮ್ಗೆ ಟೆನ್ಷನ್, ನಾವಿನ್ನೆಲ್ ನೋಡೋಣ, ನಾವು ಟಿವಿನೇ ನೋಡಲ್ಲ.
ಹ್ಮ್ ಮಕ್ಕಳು ಮರಿ ನೋಡ್ಕೊಳ್ಳೋದೇ ಸರ್ ಆಯ್ತದೆ.
ಆ, ಅದೇ ನಮಗೆ ಸರಿ ಆಯ್ತು.
ಹಾ ಅಮ್ಮ, ನೀವು ನೋಡಿರಾ?
ದೊಡ್ಡ ಅವರು.
ನೀವು ನಿಮ್ ಕಡೆಯವರ ನಾನು. ಅಕ್ಕ, ನೀವು ನೋಡಿರಕ್ಕ ಬಿಗ್ ಬಾಸ್?
ಇಲ್ಲ ಇಲ್ಲ, ನೋಡಲ್ಲ ನಾವು.
ನೋಡಲ್ವಾ? ಓಕೆ, ಎಸ್, ಇದು ಅವರ ಅಭಿಪ್ರಾಯ. ಬನ್ನಿ, ಇನ್ನೊಂದು ಅಲ್ಲಿ ಒಂದು ಇಬ್ರು ಇದಾರೆ, ಅವ್ರನ್ನ ಕೇಳೋಣ. ಅಕ್ಕ, ಬಿಗ್ ಬಾಸ್ ನೋಡಿರಾ? ಇಲ್ಲ, ಅವರು ನೋಡಲ್ಲ. ಅಣ್ಣ ನೀವು? ಎಸ್, ಅವರು ಬಿಗ್ ಬಾಸ್ ನೋಡಲ್ಲ. ಓಕೆ, ಇನ್ನು ಮೇಡಮ್, ಬಿಗ್ ಬಾಸ್ ನೋಡಿರ ನೀವು? ಎಸ್, ನೋಡಿದ್ರಲ್ಲ, ಈಗ ತುಂಬಾ ಜನ ಬಿಗ್ ಬಾಸ್ ನೋಡಲ್ಲ, ಕೆಲವರು ನೋಡ್ತಾರೆ. ಅಂತಂದ್ರೆ ಎಂಟರ್ಟೈನ್ಮೆಂಟ್ಗೋಸ್ಕರ ಕೆಲವರು ಮೊಬೈಲ್ ಅಲ್ಲೇ ನೋಡ್ಕೊಳ್ತಾರೆ, ಇನ್ ಕೆಲವರು ರೀಲ್ಸ್ ಗಳನ್ನ ನೋಡಿ ಅವರ ಒಂದು ಎಂಟರ್ಟೈನ್ಮೆಂಟ್ ಅನ್ನ ತೀರ್ಸ್ಕೊಳ್ತಾರೆ. ಆ ತುಂಬಾ ಜನ ಬಿಗ್ ಬಾಸ್ ನೋಡಲ್ಲ, ತುಂಬಾ ಜನ ನೋಡ್ತಾರೆ. ಈ ರೀತಿ ಒಂದು ಪರಿಸ್ಥಿತಿ ಆ, ನಮ್ಮ ಕರ್ನಾಟಕದಲ್ಲಿ ಇರ್ತಕ್ಕಂಥದ್ದು. ಹಾಗೆ ಇನ್ನೂ ಒಂದಷ್ಟು ಜನನ ನಾವು ಕೇಳೋಣ, ಹೇಗೆ ಬಿಗ್ ಬಾಸ್ ನೋಡ್ತಾರ, ಏನಕ್ ನೋಡ್ತಾರೆ ಅನ್ನೋದನ್ನ ಕೇಳೋಣ. ಇಲ್ಲೊಬ್ರು ತರಕಾರಿ ತಗೋತಿದಾರೆ, ಅವರೊಬ್ಬರನ್ನ ಕೇಳೋಣ. ಅಣ್ಣ, ಬಿಗ್ ಬಾಸ್ ನೋಡಿರಣ ನೀವು? ಬಿಗ್ ಬಾಸ್ ಬರುತ್ತಲ್ಲ ಟಿವಿಲಿ?
ಇಲ್ಲ ಸರ್, ನೋಡಿಲ್ಲ ಸರ್.
ಹಾ, ಅಲ್ಲ, ಈಗ ಲಾಯರ್ ಜಗದೀಶ್ ಅವರೆಲ್ಲ ಜಗಳ ಎಲ್ಲ ಮಾಡ್ತಾ ಇದ್ರು, ಅದೆಲ್ಲ ಏನಾರು ನೋಡ್ಕೊಂಡಿದ್ದೀರಾ?
ಇಲ್ಲ, ಎಲ್ಲ ನೋಡಿಲ್ಲ ಸರ್, ನಾನು ನೋಡೇ ಇಲ್ಲ.
ನೋಡಲ್ವಾ? ಆ, ಮತ್ತೆ ಅಣ್ಣ, ನೀವೇನು ಪಿಕ್ಚರ್ ನೋಡ್ತೀರಾ, ಸಿನಿಮಾ ನೋಡ್ತೀರಾ?
ಸರ್ ಕಡಿಮೆ ಸರ್, ಕಡಿಮೆ
ಎಂಟರ್ಟೈನ್ಮೆಂಟ್ಗೆ ರೀಲ್ಸ್ ಗಳು ಏನಾದ್ರು ನೋಡ್ತೀರಾ?
ಸರ್. ಯಾವುದೋ ಅದು ಯಾವ್ದು ನಾನು ನೋಡೋದೇ ಇಲ್ಲ. ನಮ್ಮ ಕೆಲಸದಲ್ಲೇ ನಾವು ಬಿಸಿ ಇರ್ತೀವಿ, ಹಂಗಾಗಿ ನಾವು ನೋಡೋದೇ ಅಪರೂಪ.
ಹಾ, ಜೀವನನೇ ಒಂದ್ ದೊಡ್ಡ ಎಂಟರ್ಟೈನ್ಮೆಂಟ್ ಅಂತೀರಿ.
ಹಾಂ, ಹೌದು ಹೌದು ಸರ್, ಹೌದು.
ಹಾ, ಓಕೆ, ಎಸ್, ನೋಡಿದ್ರಲ್ಲ, ಕೆಲವರು ಟಿವಿನೂ ಕೂಡ ನೋಡಲ್ಲ. ಅದು ಅವರವರ ಒಪಿನಿಯನ್, ಅವರವರ ಅಭಿಪ್ರಾಯ. ರಿಯಾಲಿಟಿ ಚೆಕ್ ಏನಿರುತ್ತೆ ಅಂತ ಹೇಳಿ ಈಗ ತುಂಬಾ ಚೆನ್ನಾಗಿ ಚೆನ್ನಾಗಿ ಗೊತ್ತಾಗಿರುತ್ತೆ ನಿಮ್ಗೆ. ಎಸ್, ಇನ್ನೂ ಒಂದಷ್ಟು ಜನನ ಆ, ಒಂಥರ ಇದು ನಿಮ್ಗೆ ಒಂದು ಎಂಟರ್ಟೈನ್ಮೆಂಟ್ ಅನಿಸ್ಬೋದು. ಯಾಕೆಂದ್ರೆ ನಮ್ಗೂ ಅವ್ರು ಯಾರು ಪರಿಚಯ ಇರಲ್ಲ, ಡೈರೆಕ್ಟ್ ಆಗಿ ಹೋಗಿ ಅವ್ರನ್ನ ನಾವು ಕೇಳುವಂತ ಒಂದು ಕೆಲಸವನ್ನ ಮಾಡ್ತಾ ಇದೀವಿ. ನಿಮ್ಗೂ ಒಂದು ಎಂಟರ್ಟೈನ್ಮೆಂಟ್ ಅನ್ಸುತ್ತೆ, ನಮ್ಗೂ ಒಂಥರ ಎಂಟರ್ಟೈನ್ಮೆಂಟ್ ಇದು. ಯಾರೋ ಗೊತ್ತಿಲ್ಲದೆ ಹೋಗ್ಬಿಟ್ಟು ನಾವು ಹಿಡಿದ್ಬಿಟ್ಟು ಮಾತಾಡಿಸ್ತೀವಿ, ಈಗ ಬಿಗ್ ಬಾಸ್ ನೋಡ್ತಾ ಇದೀರಾ ಇಲ್ವಾ ಅಂತ. ಎಸ್, ಇನ್ನು ಮುಂದೆ ಮಾಡೋಣ, ಆ ರೀತಿ ಮುಂದೆ ಕೇಳೋಣ ಅವರ ಅಭಿಪ್ರಾಯ ಏನಿರುತ್ತೆ. ಯಾಕಂದ್ರೆ ಒಂದು ಜಾಗದಲ್ಲಿ ಸ್ವಲ್ಪ ನೋಡೋ ನೋಡದೆ ಇರೋರು ಜಾಸ್ತಿ ಇರ್ಬೋದು, ನೋಡೋರು ಜಾಸ್ತಿ ಇರ್ಬೋದು. ಇನ್ನೊಂದು ಜಾಗದಲ್ಲಿ ಯಾವ ರೀತಿ ಇರುತ್ತೆ ಚೆಕ್ ಮಾಡ್ಬೇಕಲ್ವಾ? ಬನ್ನಿ.